ಈ ವಿಡಿಯೋಲಿ ನಾನು ಕಾಟೇರ ಮೂವಿ ಎಲ್ಲೆಲ್ಲಿ ಹೌಸ್ಫುಲ್ ನಡೀತಾ ಇದೆ, ಎಷ್ಟು ಪರ್ಸೆಂಟ್ ಜನ ಬರ್ತಾ ಇದ್ದಾರೆ, ಹೇಗಿದೆ ಥಿಯೇಟರ್ದು, ಅದ್ರ ಬಗ್ಗೆ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ನೋಡ್ತಾ ಇದ್ದೀರಲ್ಲ, All India Challenging Star Darshan fans ಅಂತ ಹೇಳಿ ಒಂದು ಅಕೌಂಟ್ ಇದೆ, ಆಯಿತಾ? ಅವರು ಫೇಸ್ಬುಕ್ಕಲ್ಲಿ 1 ಲಕ್ಷ ಫಾಲೋವರ್ಸ್ನ ಇವತ್ತು ಪಡ್ಕೊಂಡಿದ್ದಾರೆ. ಅವರಿಗೆ ಕಂಗ್ರ್ಯಾಚುಲೇಷನ್. ಯಾಕೆ ಇವ್ರದ್ದು ಸ್ಪೆಷಲಾಗಿ ಮಾಡಿ ಹಾಕ್ತಾ ಇದ್ದೀನಿ ಅಂದರೆ, ನನ್ನ ಚಾನಲಲ್ಲಿ ನೀವು ಗ್ರೀನ್ ಕಲರ್ ತಮ್ನೇಲ್ ನೋಡ್ತೀರಲ್ಲ, ನೀವು ವಿಡಿಯೋ ಕ್ಲಿಕ್ ಮಾಡೋಕ್ಕಿಂತ ಮುಂಚೆ ಗ್ರೀನ್ ಕಲರ್ ಮಾಡಿರ್ತೀನಲ್ಲ, ಅದನ್ನು ಕ್ರಿಯೇಟ್ ಮಾಡಿಕೊಟ್ಟಿದ್ದವರೇ ಅವರು. ಮತ್ತು ವಿಡಿಯೋ ನೋಡ್ತಿದ್ದೀರಲ್ಲ, ಇಲ್ಲಿ ಕೆಳಗಡೆ "ಫಾಲೋ ಅಸ್ ಆನ್ Rajini Express" ಅಂತ ಇದೆಯಲ್ಲ, ಇದನ್ನು ಮಾಡಿಕೊಟ್ಟಿದ್ದು ಅವರೇ. ಆ್ಯಕ್ಚುಲಿ ದರ್ಶನ್ ಅವರಂದರೆ ಅವ್ರಿಗೆ ಸಖತ್ತು ಪ್ರೀತಿ, ಆಯಿತಾ? ಅವರು "ಮೇಡಮ್, ನಮ್ಮ ಬಾಸ್ದು ಚೆನ್ನಾಗಿ ಬರಲಿ ಅಂತ ಮಾಡಿಕೊಡ್ತಾ ಇದ್ದೀನಿ" ಅಂತ ಮೇಲ್ ಮಾಡಿದರು ಮಾಡಿ. ಸೊ ಇಷ್ಟು ದಿನ ಆದರೂ ಹೇಳಿರಲಿಲ್ಲ. ಎಷ್ಟೋ ವರ್ಷಗಳು ಕಳೆದೋಯ್ತು, ಕೋಟ್ಯಾಂತರ ಜನ ನೋಡ್ಬಿಟ್ಟಿದ್ದಾರೆ ಇದನ್ನು. ಸೊ ಅಭಿಮಾನಿ ಇದು, ಫ್ಯಾನ್ ಪೇಜ್ ಇದು. ಸೊ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡಿ. ಅವರಿಗೆ ಕಂಗ್ರ್ಯಾಚುಲೇಷನ್. ಅತಿ ಶೀಘ್ರದಲ್ಲೇ 2 ಲಕ್ಷ ಆಗಲಿ, 3 ಲಕ್ಷ ಆಗಲಿ, ಅದೇ ರೀತಿ ಕೋಟಿ ಫಾಲೋವರ್ಸ್ನ ಪಡ್ಕೊಳ್ಳಿ ಅಂತ ಹಾರೈಸ್ತಾ ಇವಾಗ ಕಾಟೇರಾಗಿ ಬರ್ತೀನಿ. ನಾನು ಹೇಳ್ತಾ ಹೋಗ್ತೀನಿ, ಆಯಿತಾ? ಅನುಪಮ ಥಿಯೇಟ್ರು 90% ಫುಲ್ಲು, ಆಯಿತಾ? ಪ್ರಸನ್ನ ಹೌಸ್ಫುಲ್ಲು. ನವರಂಗು 90%, ಸಿದ್ದೇಶ್ವರ 90%, ಆಕಾಶ್ 70%, ಕಾಮಾಖ್ಯ 80%, Srinivas theatre 90%, Robin theatre housefull, Vaibhav Doddaballapura 80%, Ramanagara Shriram theatre 80%, Balaji Magadi 90%, Maruti Tumakuru housefull, Tiptur Lakshmi housefull, Mandya Mahavir 90%, Mysuru Gayatri ಮತ್ತು ವುಡ್ಲ್ಯಾಂಡ್ಸು ಹೌಸ್ಫುಲ್ಲು, ಮದ್ದೂರ್ದು ಮಹಾವೀರ house full, Chamarajanagar Guru Raghavendra house full, Malavalli Mahalakshmi house full, Gundlupet Venkateshwara 90%, Nagamangala Venkateshwara house full, Davanagere ತ್ರಿಶೂಲು ಮತ್ತು ಗೀತಾಂಜಲಿ ಹೌಸ್ಫುಲ್ಲು, ಬಳ್ಳಾರಿದು ಗಂಗಾ 90%, ಚಿತ್ರದುರ್ಗ ಬಸವೇಶ್ವರ house full, Hosapete Lakshmi house full, Hubballi Sudha house full, Dharwad Srinivas 90%, Bijapur Jayashree 90%, Bagalkot Vasavi house full, Gadag Krishna 90%, Ranebennur Shivashakti house full, Saraswati Haveri house full, Bhadravati Veerabhadreshwara house full, Kanakagiri 90%, Byadgi Shobha 90%, ಗುಲ್ಬರ್ಗಾದು Mirage house full, Gangavathi Purnima again house full, Koppal Sharada house full, Raichur Purnima 80%, Bidar Swapna house full, Shivamogga Veerabhadreshwara house full.
ಅದು ಸರಿ, ನಾನು ಹೇಳಿದ ಜಿಲ್ಲೆಯವ್ರು ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದೀರಾ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಪಕ್ಕಾ ನೋಡ್ತಾ ಇರ್ತೀರಾ, ನಂಗೆ ಗೊತ್ತು, ಅದರಲ್ಲಿ ಯಾವುದೂ ಡೌಟ್ ಇಲ್ಲ. ಆಮೇಲೆ ನಿಮ್ಗೆಲ್ಲರಿಗೂ ಗೊತ್ತು, ಆಲ್ಮೋಸ್ಟ್ ಇವಾಗ 158 ಕೋಟಿ ಆಗೋಗಿದೆ ಕಲೆಕ್ಷನ್ನು. ಥರ್ಡ್ ವೀಕಲ್ಲಿ ಈ ರೀತಿ ಥಿಯೇಟರಲ್ಲಿ ಹೋಗ್ತಾ ಇದೆ ಅಂತಂದರೆ ಎಷ್ಟು ದಿನಕ್ಕೆ 200 ಕೋಟಿ ಆಗ್ಬೋದು ಹೇಳಿ, ಆಯಿತಾ? ಆಗುತ್ತಾ ಅಂತ ಕೇಳಲ್ಲ, ಯಾವತ್ತಾಗ್ಬೋದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ, ಆಯಿತಾ? ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you, bye, take.